ನಮಸ್ಕಾರ, ನಾನು ನಿಮ್ಮ ರವೀಂದ್ರ ಶೆಟ್ಟಿ ಮುಡಿಪು. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ಈಗಾಗಲೇ ಪ್ರತಿ ಮನೆ ಮನೆಗೆ Dharmasthala ಸಂಘದ ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿಯವರು ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನಿಮ್ಮ ಸಾಲ ಮನ್ನಾಗಿದೆ, ನೀವು ಡಾಕ್ಯುಮೆಂಟನ್ನು ಕೊಟ್ಟರೆ ಸಾಲ ಮನ್ನಾಗ್ತದೆ. ಹಾಗೆ ಹೇಳ್ತಾ ನಿಮ್ಮ ಕೈಯಿಂದ Aadhaar card xerox, PAN card, photo, thumb, sign ತಗೊಳ್ತಾರೆ. ಪಾಸ್ ಪುಸ್ತಕದ ಜೆರಾಕ್ಸ್ ಕೂಡ ತಗೊಳ್ತಾರೆ. ತಕೊಂಡು ತಗೊಂಡೋಗ್ತಾರೆ. ಹೋಗಿ ಎರಡು ಗಂಟೆ ಒಳಗಡೆ ನಿಮ್ಮ ಹೆಸರಲ್ಲಿ ಬ್ಯಾಂಕಲ್ಲಿ ಲೋನ್ ತೆಗಿತಾರೆ. ಹನ್ನೆರಡು ಲಕ್ಷ, ಹದಿನೈದು ಲಕ್ಷವರೆಗೆ ಲೋನ್ ತೆಗಿತಾ ಇದ್ದಾರೆ. ಮೊನ್ನೆ ಉಪ್ಪಿನಂಗಡಿಯಲ್ಲಿ ಒಂದು ಮನೆಯಲ್ಲಿ ಇದೇ ಥರ ಆಗಿದೆ. ಅವರು ಡಾಕ್ಯುಮೆಂಟ್ ಕೊಟ್ಟು ಒಂದು ಗಂಟೆ ಒಳಗಡೆ ಅವರ ಹೆಸರಲ್ಲಿ ಹನ್ನೆರಡು ಲಕ್ಷ ಲೋನು ಕ್ರಿಯೇಟ್ ಮಾಡಿದ್ದಾರೆ. ಇದಕ್ಕೋಸ್ಕರ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಯಾರು ಕೂಡ ಯಾವುದೇ ಕಾರಣಕ್ಕೆ ನಿಮ್ಮ ಡಾಕ್ಯುಮೆಂಟನ್ನು ಕೊಡಬೇಡಿ. ಕೊಟ್ಟರೆ ನೀವು ದೊಡ್ಡ ಅನಾಹುತಕ್ಕೆ ಕಾರಣರಾಗ್ತೀರ. ಇದಕ್ಕೆ ಇನ್ನೊಂದು, ನಿನ್ನೆ ಮಂಗಳೂರಲ್ಲಿ ಒಂದು ಮನೆಗೆ ಸೇವಾ ಪ್ರತಿನಿಧಿಯರು ಹೋಗಿದ್ದರು. ಹೋಗಿ ಹಣ ನೀವು ಹಣ ಕಟ್ಟಿ ಅಂತ ಹೇಳುವಾಗ ಅಲ್ಲಿ ಇದ್ದ ಸದಸ್ಯರು ಏನು ಮಾಡಿದ್ದಾರೆ ಅಂದರೆ, ನಾವು ಹಣ ಕಟ್ಟೋದಿಲ್ಲ, ಧರ್ಮಸ್ಥಳದಲ್ಲಿ ಈಗಾಗಲೇ ಹೆಣ ಊತಾಕಿದ್ದದನ್ನು ತೆಗಿತಾ ಇದ್ದರೆ ಎಲ್ಲ ಆದ ಮೇಲೆ ಕಟ್ತೇವೆ ಅಂತೇಳಿ ಜೋರು ಸ್ವಲ್ಪ ಮಾತಾಯಿ ಮಾತಿಗೆ ಮಾತಾಯಿತು. ಆಗ ಸಂಘದ ಸದಸ್ಯ ಆರು ಜನ ಸೇರಿ ಅವರಿಗೆ ಚಪ್ಪಲು ಮತ್ತು ಇಡುಸುಡಿ ಉಡಿ ಎತ್ತಿದಾಗ ಅಲ್ಲಿಂದ ಎಲ್ಲರೂ ಓಡಿಕೊಂಡು ಹೋಗಿದ್ದಾರೆ. ಇದೇ ಥರ ಪ್ರತಿ ಮನೆಯಲ್ಲಿ ಕೂಡ ನೀವು ಇದನ್ನೇ ಮಾಡಬೇಕು. ಮನೆ ಮನೆಗೆ ಬಂದರೆ ಚಪ್ಪಲಿ ಮತ್ತು ಇಡ್ಸುಡಿ ಅಂತ ತೆಗೊಂಡು ತೆಗೆಯಿರಿ, ಅವಾಗ ಅವರು ತಾನಾಗಿ ಓಡಿ ಹೋಗ್ತಾರೆ. ಇನ್ನು ಮುಂದೆ ಯಾರು ಕೂಡ ಸಂಘದ ಹಣ ಕಟ್ಟಬೇಡಿ. ಯಾಕಂತ ಹೇಳಿದರೆ ಸಂಘದ ಹಣ ಕಟ್ಟಬೇಕಾದ್ರೆ ಡಾಕ್ಯುಮೆಂಟ್ ಕೊಟ್ಟರೆ ಕಟ್ಟಿ, ಇಲ್ಲಾಂದರೆ ಒಂದು ರೂಪಾಯಿ ಹಣ ಕೂಡ ನೀವು ಕಟ್ಟುವುದು ಬೇಡ. ಸರಿ, ಜಸ್ಟಿಸ್ ಫಾರ್ ಸೌಜನ್ಯ.